ಒಂದು ಗುಬ್ಬಿ ಇತ್ರಿ. ಗುಬ್ಬಿ ಏನು ಮಾಡಿತ್ತಂದ್ರೆ, ದೊಡ್ಡ ರಾಜನ ಒಂದು ವಿಶಾಲವಾದ ಅರಮನೆ, ಆ ಅರಮನೆಯೊಳಗ ಒಂದು ಮೂಲ್ಯಾಗ ಹೋಗಿ ಒಂದು ತನ್ನ ಮನೆ ಗೂಡು ಕಟ್ಕೊಂಡಿತ್ತು ಗುಬ್ಬಿ. ಹೆರವರ ಮನೆಗೆ ತನ್ನ ಮನೆ, ಹೆರವರ ಮನೆ ಅಂದ್ರೆ ಬ್ಯಾರೆಯವ್ರ ಮನೆ. ಅದು ಏನು ತಿಳಿದಿತ್ತಂದ್ರೆ ನಂದೇ ಮನೆ ಇದು, ನಂದೇ. ದಿನಾಲು ಕೂಡ ಸಾವಿರಾರು ಜನ ಬರ್ತಿದ್ರು, ಪ್ರಜೆಗಳು ಬರ್ತಿದ್ರು, ಆಳು ಕಾಳು ಎಲ್ಲವೂ ಕೂಡ ಇತ್ತು, ಸೈನ್ಯ ಇತ್ತು. ಗುಬ್ಬಿ ಆ ರಾಜನ ಮನ್ಯಾಗ ಗೂಡು ಕಟ್ಟಿ ಇದೆಲ್ಲವೂ ನಂದೇ ನೋಡು, ಮ್ಯಾಲ ಕುಂಬಿ ಮ್ಯಾಲ ಬಂದು ಕುಂದಿರ್ತಿತ್ರಿ. ಎಲ್ಲ ರಾಜನ ದರ್ಬಾರ್ ನಡೀತಿತ್ತು. ಆ ದರ್ಬಾರ್ ಎಲ್ಲ ನೋಡಿ ಗುಬ್ಬಿ ಅಂತಿತ್ತು, ಇದೆಲ್ಲ ಆಳ ಕಾಳ ಈ ಸೈನಿಕರು ಎಲ್ಲರೂ ನಂದೇ ನಂದೇ ಅಂತಿತ್ತು. ಗೊತ್ತಿಲ್ಲ ಅದಕ್ಕ, ನಾನೊಬ್ಬರ ಮನ್ಯಾಗ ಬಂದು ನನ್ನ ಮನೆ ಕಟ್ಕೊಂಡಿನಿ ಗೂಡು ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಅದಕ್ಕೆ ಮತ್ತೊಬ್ಬರ ಮನೆ ನನ್ನ ಮನೆ ಅಂತ ಹೇಳಿ ಎಲ್ಲ ಅನ್ನತಿತ್ತು. ಒಂದಿನ ಬರ್ತದ ನೋಡ್ರಿ ದೀಪಾವಳಿ. ಆ ದೀಪಾವಳಿ ಏನು ಮಾಡಿದ್ರಂದ್ರೆ ಆಳುಗಳೆಲ್ಲ ಮನೆ ಸ್ವಚ್ಛ ಮಾಡಕತ್ತಿದ್ರು. ದಿನ ಗುಬ್ಬಿ ಏನೋ ಹುಲ್ಲು ತರೋದು, ಏನೋ ಆಹಾರ ತನ್ನೋದು, ಚೆಲ್ಲಿ ಬಿಡ್ತಿತ್ತು, ಹೊಲಸು ಮಾಡ್ತಿತ್ತು. ಆಳುಗಳೆಲ್ಲ ಏನ್ ಮಾಡಿದ್ರೆ ದೀಪಾವಳಿಯಾಗೆಲ್ಲ ಅರಮನೆ ಸ್ವಚ್ಛ ಮಾಡಾಕತ್ತಿದ್ರಿ. ಸ್ವಚ್ಛ ಮಾಡಾಗ ಆ ಗುಬ್ಬಿ ಗೂಡು ಏನಿತ್ತಲ್ರಿ, ಅದನ್ನ ಕಸ ಬೀಳ್ತದಂತ ಕೆಡವಿ ಕೆಸಿಂದ ಹೊರಗೆ ಹೋಗೋದು ಬಿಟ್ಟಿದ್ರು. ಆಳುಗಳೆಲ್ಲ ಹೊರಗೆ ಹೋಗೋದು ಬಿಟ್ಟಿದ್ರು. ಹಿಂದಾಗಡೆ 2-3 ದಿನ ಆದ್ಮೇಲೆ ಗುಬ್ಬಿ ಎಲ್ಲೋ ಆಹಾರ ತರಲಾಕ ಹೋಗಿತ್ತು, ಬಂತು. ಬಂದ ಮ್ಯಾಲ ಮನಿ ಕಾಣಿಸ್ಲಾರ್ದಂಗ ಆಗಣ ಗಡಬಡ ಮಾಡಾಕತ್ತು. ನನ್ನ ಮನಿ ಇತ್ತಲ್ಲ, ಎಲ್ಲಿ ಹೋಯ್ತು? ಅವಾಗ ರಾಜ ಕೂತಿದ್ದನ್ರಿ ಕುರ್ಚಿ ಮ್ಯಾಗ, ಸಿಂಹಾಸನದ ಮ್ಯಾಗ. ಆಳುಗಳೊಂದು, ರಾಜರ, ದಿನಾಲು ಅಲ್ಲಿ ಹೊಲಸು ಕೆಡುತ್ತಿತ್ತು, ಕಸ ಕೆಡುತ್ತಿತ್ತಲ್ರಿ, ಇದೇ ಗುಬ್ಬಿ ನೋಡ್ರಿ ಅನ್ನ ರಾಜ ಅಂದ. ಹೊಡಿರಪ್ಪ ಮೊದಲು ಅದನ್ನು, ಹೊಡೆದು ಓಡಿಸ್ರಿ ಅಂದು ಹೊಡೆದು ಓಡಿಸಿನತ್ತ. ಹೋಗಿ ರಾಜನ ಅರಮನೆ ಕಾಂಪೌಂಡ್ ಮೇಲೆ ಕೂತು ವಿಚಾರ ಮಾಡಿ ಕಣ್ಣೀರ್ ಹಾಕಕತ್ತ. ನಾನು ಹೆರವರ ಮನೆ ಅದಿದು, ಮತ್ತೊಬ್ಬರ ಮನ್ಯಾಗ ನಾವೊಂದು ಮನೆ ಕಟ್ಟಿ ನನಗೆ ಆಶ್ರಯ ಕೊಟ್ಟಾನ, ನನ್ನ ಮನೆ ನನ್ನ ಮನೆ ಅಂತ ನಾನು ವ್ಯರ್ಥವಾಗಿ ಕಾಲಹರಣ ಮಾಡಿದ್ನೆಲ್ಲ, ಅಜ್ಞಾನಿಯಾದ ನನಗೆ ಬುದ್ಧಿಲ್ಲ ಅಂತ ಹೇಳಿ ಗುಬ್ಬಿ ಕಣ್ಣೀರ್ ಹಾಕಿ ಹಾರಿ ಅಡವಿಗೆ ಹೋಯ್ತಂತ. ಇದು ಆ ಗುಬ್ಬಿ ಕತೆ ಅಲ್ರಿ ಅವ, ಈ ಗುಬ್ಬಿ ಇದು. ಹೇಳ್ತಿರ್ತಾರೆ ಮನ್ಯಾಗ, ಒಟ್ಟು ನಾನೇ ಯಾಕಡೆ ಮಾಡ್ಲಿ ಅಂತ ಹೇಳಿ, ಒಟ್ಟು ನಾನೇ ಯಾಕಡೆ ಮಾಡ್ಲಿ, ಇದ್ರ ಬಾಯಾಗ ಕಲ್ಲು ಚಂತನ ನನಗೆ ಹೇಳ್ತದ ದಗದ ಕೆಲಸ ಅಂತೇಳಿ ಅತ್ತಿ ಮ್ಯಾಲ ಸೊಸಿ ವಟ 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 ಒದರ್ತಿರ್ತಾಳ್ರಿ ಅವು. ಇಬ್ರು ಅಣ್ಣ ತಮ್ಮಗ ಅಕ್ಕ ತಂಗಿನ ಕೊಟ್ಟಿದ್ರಿ. ಅಣ್ಣ ತಮ್ಮಗ ಅಕ್ಕ ತಂಗಿನ ಕೊಟ್ಟಿದ್ರು. ಮುದುಕಿ ಭಾಳ ಅಂದ್ರೆ ಭಾಳ ಬೆರಿಕಿತ್ತು. ಅವ ಹೋಗಿದ್ದ. ಎಲ್ಲಿಗೆ ಹೋಗಿದ್ದನ್ರಿ? ಪ್ರವಾಸಕ್ಕಲ್ರಿ, ಬರ್ಲಾರ ಜಾಗಕ್ಕೆ ಹೋಗಿದ್ದ. ಗಾಡಿ ಮ್ಯಾಗ ಕೂತಿದ್ದ ಫೋಟೋದಾಗ. ಭಾಳ ಚಂದ ಸಂಸಾರ ಮಾಡಿದ್ಲು. ಇಬ್ಬರು ಗಂಡಸ್ ಮಕ್ಕಳು ತಗೊಂಡು, ಅಣ್ಣ ತಮ್ಮನ ಅಕ್ಕ ತಂಗಿ ತಗೊಂಡು ಮದ್ವಿ ಮಾಡಿ ಭಾಳ ಚಂದ ಸಂಸಾರ ನಡೀತು. ಮುದುಕಿ ನಾ ಹೆಣ್ಮಗಳು ಊರಾಗ ಅಂತಿದ್ಲು, ನಾ ಹೆಣ್ಮಗಳು ಯಾ ಗಂಡಸ್ ಮಾಡ್ತಾನ ಮಾಡನ, 10 ಕೂರಿಗೆ ಹೊಲ ಹಿಡಿದಿನ ಅಂತಿದ್ಲು ಮುದುಕಿ. ಹಿಂಗೆಲ್ಲ ಭಾಳ ದರ್ಪದಿಂದ ಸೊಸೆಯರ್ ನಡ್ಸ್ಕೊಳಕತ್ತಿದ್ಲು.
ಒಂದಿನ ಏನಾಯ್ತಂದ್ರಿ, ಇಬ್ರು ಅಕ್ಕ ತಂಗಿ ಕೆರೆ ನೀರಿಗೆ ಹೋಗಿದ್ರು. ನಸಿಕಿನ್ಯಾಗ 4 ಗಂಟೆಗೆ ಅಲಾರಾಮ್ ಇಟ್ಟು ಎಬ್ಬಿಸಿದಳು ಮುದುಕಿ. ಅಲಾರಾಮ್ ಇಟ್ಟು ಎಬ್ಬಿಸ್ತಿದ್ಲು. ಎಬ್ಬಿಸಿ ಕೇಸಿಂದ ಆಕಿಗೆ 4 ಸೊಲಿಗೆ ಹಿಟ್ಟ ರೊಟ್ಟಿ ಬಡ್ಯಾಕ್ರಿ, ಈಕಿಗೆ 4 ಸೊಲಿಗೆ ಹಿಟ್ಟು, 8 ಸೊಲಿಗೆ ಹಿಟ್ಟು ಅಳದು ಕೊಡ್ತಿದ್ಲು. ಏನು ಸೊಲಿಗೆ ಅಂತಾರಲ್ಲ ನಿಮ್ಮ ಕಡೆ ರೀ? ನಮ್ಮ ಕಡೆ ಸೊಲಿಗೆ ಭಾಳ ದೂರ ಏನಿಲ್ಲ, ನಮ್ಮೂರ ನಿಮ್ಮೂರ ಇಲ್ಲೇ ಯಾಳವಾರ, ಭಾಷೆ ಏನು ಬದಲಾಗೋದಿಲ್ಲ. ಆ ಕಡೆ ಬಬಲೇಶ್ವರ ಕಡೆ ಹೋದ್ರೆ ಸೇರ್ ಅಂತಾರೆ, 10 ಸೇರ 20 ಸೇರ ಸೇರ್ ಅಂತಾರೆ. ಕೆಳಗಡೆ ಹೋದ್ರೆ ಅದು ಮತ್ತೆ ಬೇರೆ ಅಂತಾರೆ. ಅದಕ್ಕೆ ಈ 4 4 ಸೊಲಿಗೆ ಇಬ್ಬರಿಗೆ ಕೊಡ್ತಿದ್ಲು ಅಳದು. 4 ಗಂಟೆಗೆ ಅಲಾರಾಮ್ ಇಡ್ತಿದ್ಲು. ಹಿಂಗೆ ಮದುವೆ ಆಗಿ ಬಂದು ಒಂದು 2-3 ವರ್ಷ ಆಗಿತ್ರಿ. ಎರಡು ಅಕ್ಕ ತಂಗಿ ಊದಿನ ಕಡ್ಡಿ ಹೆಂಗ ಸೊರೆಗೆ ಹೋಗಿದ್ದು ರೀ. ಆಯ್ತಂತೇಳಿ ಒಂದಿನ ಏನು ಮಾಡೋದು, ಅಕ್ಕ ತಂಗಿ ಕೆರೆ ನೀರಿಗೆ ಹೋಗಿದ್ರು ನೀರು ತರಾಕ. ನೀರು ತರೋದು, ಎಲ್ಲ ಹೆಂಡಿ ಕಸ ಮಾಡೋದು, ಎಲ್ಲಿ ಎತ್ತಿಗೆ ಮೇವ ನೀರ, ಮತ್ತು ಮನ್ಯಾಗ ಅಡಿಗೆ ಮಾಡೋದು, ಹಿಂಗೆಲ್ಲ ಕೆಲಸ ಮಾಡಿ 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 ಸಾಕಾಗಿ ಸೊರಗಿದ್ದು. ಅಕ್ಕ ತಂಗಿ ನೀರಿಗೆ ಹೋದಾಗ ವಿಚಾರ ಮಾಡಿದ್ರು, ನೋಡ ಅಕ್ಕ, ನಾವು ದಿನ ಹಿಂಗೆ ಮಾಡ್ಕೋತ ಹೋದ್ರ ಉಳ್ದಿವೆ, ತವ್ರ ಮನೆಯಿಂದ ಬಂದು ಈಗ 2 ವರ್ಷ ಆಯ್ತು, ಹ್ಯಾಂಗಿದ್ದೇವಿ, ಈಗ ನೋಡು ಊದಿನ ಕಡ್ಡಿಯಾಗಿ ಒಣಗಿ ಎತ್ತ ಅಂದಾಗ, ಅವಾಗ ಏನು ಮಾಡುದವ, ಒಂದು ಐಡಿಯಾ ಮಾಡು ಮನ್ಲಕ್ಕಿ ತಂಗಿ. ಏನು ಏನಿಲ್ಲ, ಅಲಾರಾಮ್ ಇಡ್ತಾಳ, ಸೊಲಗಿಲಿ ಅಳದು ಹಿಟ್ಟು ಕೊಡ್ತಾಳ, ಆ ಸೊಲಗಿ ಒಯ್ದು ಬಾಯಾಗ ಒಯ್ಯಮ್, ಕೆರ್ಯಾಗ ತಂದು ಒಗಿಮ್, ಎಲ್ಲಿಂದ ಅಳದು ಕೊಡ್ತಾಳ ನೋಡಮ್ಮು. 4 ಗಂಟೆಗೆ ಅಲಾರಾಮ್ ಇಟ್ಟು ಎಬ್ಬಿಸ್ತಾಳ, ಅಲಾರಾಮನ್ನು ಒಯ್ದು ಕೆರ್ಯಾಗ ಒಯ್ಯಮ್ ಅನ್ಲಕ್ಕಿ. ಆಯ್ತಂತ ಇಬ್ರು ಅಕ್ಕ ತಂಗಿ ವಿಚಾರ ಮಾಡಿ ಮರುದಿನ ಕೆರೆಗೆ ತಗೊಂಬಂದು ಆ ಸೊಲಿಗಿ ಆ ಅಲಾರಾಮ್ ಎರಡು ಒಗದ್ರಿ. ಒಗದ ಮೇಲೆ ರಾತ್ರಿ ಊಟ ಮಾಡಿದ್ರು ಎಲ್ಲ ಗಂಡ ಹೆಂಡತಿ ಅಷ್ಟು ಮುಕ್ಕೊಳಕತ್ತಿ. ಮುದುಕಿ ಅಲಾರಾಮ್ ಹುಡುಕ್ಯಾಡಕತ್ತಿ. ಯಾಕ ತಂಗಿದೇರೆ, ದಿನ ಅಲಾರಾಮ್ ಇಡ್ತಿದ್ದೆ, ಎಲ್ಲಿ ಅದು ಕಾಣವಲ್ದು, ನಾಳೆ ನಿಮ್ಮ ಗಂಡದೇರ್ ಗಳ್ಯಾಕ್ ಹೋತಾರ, ರೊಟ್ಟಿ ಬಡಿಬೇಕು ನಶಿನ್ಯಾಗ, ಅದಕ್ಕೆ ಅಲಾರಾಮ್ ಇಡ್ತೀನಿ, ಎಲ್ಲಿ ಅದ? ನಮ್ಗೆ ಗೊತ್ತಿಲ್ರಿ ಅತ್ತಿಯವ್ರ, ನೀವೇ ಇಡೋರು ನೀವೇ ತೆಗಿಯೋರು, ನಮ್ಗೆ ಗೊತ್ತಿಲ್ಲ ಅಂದ್ರು. ಮತ್ತದು ಅಲಾರಾಮ್ ಹೋಗಲ್ದಾಕ ಬಿಡು, ಸೊಲಿಗೆರೆ ಎಲ್ಲಿದ? ಏ ನಮಗೆ ಗೊತ್ತಿಲ್ರಿ, ನೀವೇ ತೆಗಿಯೋರು ನೀವೇ ಇಡೋರು, ನಮ್ಗೆ ಗೊತ್ತಿಲ್ಲ ಅಂತಂದಾಗ ಆಯ್ತಂತೇಳಿ ಊಟ ಮಾಡಿ ಎಲ್ಲರೂ ಮಕ್ಕೊಂಡ್ರಿ. ಮಕ್ಕೊಂಡ ಮೇಲೆ ಅಲಾರಾಮ್ ಇದ್ದ 4ಕ್ಕೆ ಎಬ್ಬಿಸ್ತಳ್ರಿ. ಅಲಾರಾಮ್ ಇಲ್ಲಲ್ರಿ, ಅಂದಾಜಿನ ಮ್ಯಾಗ 2 ಗಂಟೆಗೆ ಎಬ್ಸದಳ್ರಿ. ರಾತ್ರಿ 2 ಗಂಟೆಗೆ ಎಬ್ಸಿದ್ಲು. ಎಬ್ಬಿಸಿ ಕೇಸಿಂದ ಅವ್ರ ಬಲ್ಲೆಲ್ಲ ಇತ್ತಲ್ರಿ, ಟೈಮ್ ಗೀಮ್ ನೋಡಿದ್ರು, ಇದ್ರ ಬಾಯಾಗ ಮಣ್ಣು, ಅಲಾರಾಮ್ ಇದ್ದಾಗೆ ಪಾಡಲ್ಲ, 4ಕ್ಕೆ ಎಬ್ಬಿಸ್ತಿತ್ತು, ಈಗ 2ಕ್ಕೆ ಎಬ್ಸದ್ ನೋಡಿ 4 ಆಗ್ಯದ, ಏಳ್ರಿ ಏಳ್ರಿ ಏಳ್ರಿ. ಎದ್ರಿ 4ಕ್ಕೆ 2ಕ್ಕೆ ಎದ್ದ ಮ್ಯಾಲ ಸೊಲಿಗಿದ್ದಾಗ ನಾಲ್ಕು ನಾಲ್ಕು ಸೊಲಿಗೆ ಕೊಡ್ತಿದ್ಲು. ಚೀಲನೆ ದಬಕ್ಕನೆ ಸುರಿವು ಕೇಸಿಂದ ಒಂದೊಂದು ಪುಟ್ಟಿ ಹಿಟ್ಟು ಕೊಟ್ಟಳು. ಹಣಿ ಹಣಿ ಬಡ್ಕೊಂಡು ಮೊದಲಿಂದೇ ಪಾಡಿತ್ತಲ್ಲ ತಂಗಿ ಅಕ್ಕ ಅಂತ ಎಡ್ಡು ಮಾತಾಡ್ಕೊಂಡು ರೀ. ಮಾತಾಡ್ಕೊಂಡು ಮುಂದೆ ಹಂಗೆ ಒಂದು 5-6 ತಿಂಗಳು ಕಳೆದಿತ್ತು. ಕೆರೆ ನೀರಿಗೆ ಹೋದ ಅತ್ತಿಗೆ ಒಂದು ಜಡ್ಡಿತ್ರಿ. ಏನ್ ಜಡ್ಡು ಅಂದ್ರೆ ಪೇಪ್ರಿ ಇತ್ರಿ. ಪೇಪ್ರಿ ಅಂದ್ರ ಹಿಂಗ ಮೂರ್ಛೆ ಹೋಗಿ ಬಿದ್ಲ ಅಂದ್ರೆ 3 ತಾಸು ಪ್ರಜ್ಞೆ ಬರ್ತಿದ್ದಿಲ್ಲ. ಹಿಂಗಾದಾಗ ನಾವು ಉಳಿದಿಲ್ಲ ತಂಗಿ, ಅದಕ್ಕೆ ಒಂದು ಐಡಿಯಾ ಮಾಡಮು, ಹೆಂಗೂ ನಮ್ಮ ಅತ್ತಿಗೆ ಪೇಪ್ರಿ ಹೇಳ್ತದ, ಪೇಪ್ರಿ ಎದ್ದು ಬಿದ್ದಗಳನೆ ಹೋಗ್ಯಾಳತ್ ಹೇಳಿ ಬಿಡುಮು, ಊರನವ್ರು ಕೂಡಿ ಮಣ್ಣು ಕೊಟ್ಟು ಬಿಡುಮು ಅಂದ್ಲಕ್ಕಿ ಇಬ್ರು ಅಕ್ಕ ತಂಗಿ. ಯಾಕಾಗಲ್ದಕ್ಕ ಅಕ್ಕ ತಂಗಿ ಐಡಿಯಾ ಮಾಡಿ ವಿಚಾರ ಮಾಡಿ ಮನಿಗೆ ಬಂದ್ರಿ. ಮನಿಗೆ ಬಂದು ಆಯ್ತು, ಹಿಂಗೆ ಒಂದು ವಾರ ಕಳೆದಿತ್ತು. ಒಂದಿನ ಅದೇ ಸಾಯಂಕಾಲ 3 ಗಂಟೆ ಆಗಿತ್ತು, ಮೂರ್ಛೆ ಹೋಗಿ ಬಿದ್ದಳ್ರಿ. ಬಾಯ್ ಬಾಯ್ ಬಡ್ಕೊಂಡು ಎಲ್ಲ ಮಂದಿನ ಕೂಡಿಸು, ನಮ್ಮ ಅತ್ತೆ ಗೌಡ್ತಿ ಹಾಲ್ ಗೌಡ್ತಿ ಹಾಲ್ ಗೌಡ್ತಿ ಹಾಲ್. ಓಣ್ಯಾಗ ಎಲ್ಲ ಹಿರಿಯರು ಕೂಡಿದ್ರು, ಎಲ್ಲ ಸರ್ ಅಂತವ್ರು ಕೂಡಿದ್ರು. ಕೂಡಿದ ಮ್ಯಾಲ ಮಲ್ಲ ಮುತ್ಯನಂತವ್ರು ಬಂದ್ರು, ಪಾದ ಇಟ್ರು, ಗೂಟಕ್ಕೆ ಬಡದ್ರು, ಕೂತ್ರಿ ಮುದುಕಿ ಹಿಂಗ. ತಂದು ಬಾಯಿಗೆ ಫೆವಿಕ್ವಿಕ್ ಎಲ್ಲ ಹಚ್ಚಿದ್ರಿ, ಗ್ವಾಡಿಗೆ ಬಡದು ಎಲ್ಲ ಆಯ್ತು. ಆದ ಮ್ಯಾಲ ಇನ್ನೇನು 3 ತಾಸಿಗೆ ಏಳ್ತಾಳ ನೋಡ್ರಿ ಮುದುಕಿ. ಯಾಕ ಪೆಪ್ರಿಯಿಂದ ಹೋಗ್ಬಿಡ್ತಾಳ, ಎಚ್ಚರ ಆಗ್ತದಲ್ರಿ. 2 ತಾಸು ಆಗಿತ್ತು, ಗ್ವಾಡಿ ಕುಂದ್ರಿಸಿ ಅಕ್ಕ ತಂಗಿ ನೆಪಾಯ್ತು. ಏ ದೈದವ್ರಿಗೆ ಹೇಳಿ ಇಲ್ಲ, 3 ತಾಸಿಗೆ ಆಕಿ ಹೇಳ್ತಾಳ, ಭಾಷೆ ತಗೊಂಡಾಳತ್ ಕರಿ ನನ್ನ ಕರೆದ್ರು ಹಿರಿಯರ್ನ. ನಮ್ಮ ಅತ್ತೆ ಒಂದು ವಚನ ಕೊಟ್ಟಾಳ, ಏನು ನಾ ಸತ್ತ ಮ್ಯಾಲ 3 ತಾಸ್ನ್ಯಾಗ ಮಣ್ಣು ಮಾಡತ್ ಹೇಳ್ಯಾಳ್ರಿ ಅಂತಂದಾಗ, ಅಯ್ಯ ಕೋಡಿಗೋಳೆ, ತಿರುಗಿ 2 ತಾಸು ಐತಿ, ಇನ್ನು ಒಂದೇ ತಾಸು ಉಳ್ದದ ಅಂತ ಹೇಳಿ ಆಯ್ತಂತೇಳಿ ತಂದು ಸಿಗಿ ತಂದು ಹೊರಗೆ ತಂದು ಕಿಸಿ ಇಟ್ರಿ. ದೊಡ್ಡ ಊರ, ದೊಡ್ಡ ಊರ ಮೆರವಣಿಗೆ ಮಾಡ್ಕೋತ ಹೋಗ್ಬೇಕು ಅಂದ್ರೆ ಅಗಸಿಗಿನ ದಾಟಿದ್ದಿಲ್ಲ, ಮುದುಕಿ ಕಣ್ಣು ಬಿಟ್ಟು ಎಚ್ಚರ ನೋಡ್ರಿ. ನಾಲ್ಕು ಮಂದಿ ಹೊತ್ಕೊಂಡಾರ, ಮುಂದೆ ಬಾರ್ಸೋರು ಬಾರಿಸ್ತಾರ, ಮದ್ದು ಹಚ್ತಾರ, ಹಿಂದೆ ಅಳವ್ರು ಅದಾರ, ಹೆಣ್ಮಕ್ಳು ಎಲ್ಲರೂ ಅದಾರ. ಆಯ್ತು, ಹಿಂಗೆ ಹೊಂಟಿತ್ತು, ಡೋಲ್ಯಾಗ ಹಿಂಗೆ ಚೆಂಡ್ ಹೊಡ್ಕೋತ ಹೊಂಟಿತ್ರಿ ಮುದುಕಿ. ಎಚ್ಚರ ಆಗಿಬಿಡ್ತು, ಒದರ್ಬೇಕಂತಾಳ, ಮನಗಂಡ ಹರಿಯದವರು ಸುತಳಿ ಬಿಗದಾರ, ಅಳಿಗಾಡ್ಲಾಕ ಬರ್ಲಾರ್ದಂಗ. ಸುತ್ತಳಿ ಬಿಗದ ಹಗ್ಗ ಬಿಗದಾರ, ಒದರ್ಬೇಕಂತಾರ, ಪ್ಯಾವಿ ಕುಕ್ ಹಚ್ಚಾರ ಮನಗಂಡ. ಏಳಾಕ ಬರಲ್ದು, ಒದರ್ಲಾಕ ಬರಲ್ದು, ಹ್ಯಾಂಗ್ ಮಾಡ್ಬೇಕು ಅನ್ನೋದು. ಅದೇ ಊರಿಗೆ ಹೊಸದಾಗಿ ಲಗ್ನ ಆಗಿ ಒಬ್ಬ ಸೊಸಿ ಬಂದಿದ್ದಳ್ರಿ. ಒಬ್ಬೊಬ್ರು ಮಣ್ಣು ಕೊಡಾಕ ಅಲ್ಲಿಗೆ ಬರ್ತಾರ ಸ್ಮಶಾನಕ್ಕೆ, ಒಬ್ರು ಇಲ್ಲೇ ನಿಂತು ಕೈ ಮುಗಿದು ಬಿಡ್ತಾರ. ಆಕಿ ಕೈ ಮುಗಿಬೇಕಂತ ಹೊರಗೆ ಬಂದಿದ್ದಳ್ರಿ. ಹೆಂಗೋ ಒಬ್ಬರು ನೋಡ್ಯಾರ ಬಿಡು ಅಂತೇಳಿ ಮುದುಕಿ ಹಿಂಗೆ ಮಾಡಿದ್ಳು ನೋಡ್ರಿ. ಆ ಹೆಣ್ಮಗಳಲ್ಲೇ ಬಾಗಲ್ದಾಗೆ ಮೂರ್ಛೆ ಹೋಗಿ ಬಿದ್ದು ಬಿಟ್ಲು. ಹಂಗೆ ಜಡ್ ನಕ್ಕ ಜಡ್ ನಕ್ಕ ಅಂತೇಳಿ ಹೋಗಿ ಅಸಿ ದಾಟಿ ಹೋಯ್ತ್ರಿ. ಸ್ಮಶಾನಕ್ಕೆ ಹೋಗುದ್ರೆ ಮುದುಕಿ ಹಿಂಗ್ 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 ಅಳಿಗ್ಯಾಡಿಸಿ ಆ ಸುತ್ತಳಿ ಸಡ್ಲು ಮಾಡ್ಕೊಂಡಿದ್ಲಲ್ಲ, ಡೋಲಿ ಇಳಿಸಿದ್ರಾಗ ಧನ್ನನೆ ತೆಳಗ ಜಿಗಿದು ಬಿಟ್ಲು. ಅತ್ತವ್ರು ಹೊತ್ತವ್ರು ಸತ್ತವ್ರು ಎಲ್ಲರೂ ದಿಕ್ಕಾಪಾಲಾದ್ರು. ಹೇಳಿಕೆ ತಾತ್ಪರ್ಯ ಏನು ಅಂತಂದ್ರ, ಹಿಂಗೆ ಒಬ್ಬ ಇದ್ದನ್ರಿ, ಮದ್ವಿ ವಯಸ್ಸಿಗೆ ಬಂದಿದ್ದ. 101 ಸುಳ್ಳು ಹೇಳಿ ಮದ್ವಿ ಮಾಡಂತಾರಲ್ರಿ, ಹಂಗ ಮದ್ವಿ ಮಾಡಿದ್ರು. 101 ಸುಳ್ಳು ಹೇಳಿ ಯಾಕೆ ಮಾಡಿದ್ರು ಅಂದ್ರ, ಆ ಹುಡುಗಗ್ ಒಂದು ದೋಷ ಇತ್ರಿ. ಏನು ದೋಷ ಇತ್ತಂದ್ರ, ಅರ್ಧ ಮುರ್ಧ ಕಣ್ಣು ಕಾಣ್ತಾವಂತಾರ ನೋಡಿ, ಈಳ್ಗಣ್ಣು ಹೋತಾವಂತಾರಲ್ಲ. ಹುಡುಗಗ ರಾತ್ರಿ ಈಳ್ಗಣ್ಣು ಹೊಕ್ಕಿದ್ದು, ಮದ್ವಿ ವಯಸ್ಸಿಗೆ ಬಂದಿದ್ದ, ನಿನಗೆ ಈಳ್ಗಣ್ಣು ಹೊಕ್ಕಾವಪ್ಪ. ಒಂದ್ ಏನೋ ಒಂದು ಕತೆ ಇರ್ಬೋದು, ಅದು ಏನೋ ಒಂದು ಹಾಸ್ಯ ಇರ್ಬೋದು, ಅದರಿಂದ ಒಂದು ಸತ್ಯಾಸತ್ಯತೆ ಇರ್ತದ. ಮದ್ವಿ ಮಾಡಿದ್ರು, ಮದ್ವಿ ಮಾಡ್ಕೊಂಡಿದ್ದ ಒಂದ್ ವರ್ಷ ಆಗಿತ್ರಿ. ಆದ ಮ್ಯಾಲ ಹುಡುಗಂದ, ಆಷಾಢದಾಗ ಅತ್ತೆ ಸೊಸಿ ಇರಬಾರ್ದು ಅಂತಾರ ನೋಡ್ರಿ, ನಿಮ್ ಕಡೆ ಇರಬಾರ್ದಿಲ್ರಿ ಅವು? ನಮ್ ಕಡೆನೂ ಹಂಗೆ ರೀ.
ಒಂದು ತಿಂಗಳು ಹೆಂಡತಿ ಊರಿಗೆ ಹೋಗೋದು ಏನು ಆಷಾಢದಂತ ಊರಿಗೆ ಹೋದಳ್ರಿ. ಹೋದಂತ ಸಂದರ್ಭದಲ್ಲಿ ಆ ಹುಡುಗಗ ಹೆಂಡತಿ ಜೀವನ ಅನ್ಸಾಕತ್ರಿ. ಹೆಂಡತಿ ಜೀವನ ಅನ್ಸಾಕತ್ತು. ಯವ್ವ ಹೋಗ್ತೀನಿ ಅಂದ. ತಾಯಿ ಅಂದ್ಲು, ಬ್ಯಾಡಪ್ಪ, ನಿನಗ ಇಳ್ಗಣ್ಣು ಹೊಕ್ಕಾವ, ಸುಳ್ಳು ಹೇಳಿ ನಾವೆಲ್ಲ ಸೇರಿ ಅಣ್ಣತಂಬರು ಎಲ್ಲ ಸೇರಿ ಸುಳ್ಳು ಹೇಳಿ ನಿನ್ನ ಲಗ್ನ ಮಾಡೀವಿ, ಬೀಗರಿಗೆ ನಿನಗೆ ಈಳ್ಗಣ್ಣು ಹೋಗೋದು ಗೊತ್ತಿಲ್ಲ, ಬ್ಯಾಡ ಅಂತಂದ್ಲ ತಾಯಿ. ಆದ್ರೂ ಕೂಡ ಅವ ಏನ್ ಮಾಡಿ, ಇಲ್ಲ ಜೀವನ ಅನಿಸ್ತದ, ನಾ ಹ್ಯಾಂಗಾರೆ ಮ್ಯಾನೇಜ್ ಮಾಡ್ತೀನಿ ತಗೋ ಅಂತೇಳಿ ಕೆಶಿಂದ ಹಾದನ್ರಿ ಬೀಗರು ಊರಿಗೆ. ಹೋಗಿ ಕೆಶಿಂದ ಹಳ್ಯಾ ಬಂದ್ ಹಳ್ಯಾ ಬಂದ್ ಅಂತೇಳಿ ಅತ್ತಿ ಭಾಳ ಖುಷಿ ರೀ. ಅತ್ತಿ ಹಳ್ಯಾಗ ಮರಳ, ಕತ್ತಿ ಕರ್ಕಿಗೆ ಮರಳ ಅಂದಂಗ್ರಿ. ಅತ್ತಿ ಹಳ್ಯಾ ಬಂದ ಹಳ್ಯಾ ಬಂದಂತ ಅತ್ತಿ ಏನದ ಮಾರಿಗೆ ನೀರು ಕೊಟ್ಲು. ನೀರು ಮುಖ ತೊಳ್ಕೊಂಡ, ತೊಳ್ಕೊಂಡೆಲ್ಲ ಹಳೆ ಬಂದನಂತ ಊಟ ಎಲ್ಲ ಮಾಡಿ ಹಾಕಿದ್ರು. ಹಾಕಿದ ಮೇಲೆ ಮಧ್ಯಾಹ್ನ ಊಟ ಆಯ್ತು. ಆದ್ಮೇಲೆ ಸಾಯಂಕಾಲ ವಾಕಿಂಗ್ ಹತ್ತು ಹೋದನ್ರಿ. ವಾಕಿಂಗ್ ಹೋದ, ಊರ್ದ ಡಾಂಬರ್ ರೋಡ್ ಹಿಡ್ಕೊಂಡು ಹಿಂಗೆ ಹೋದ. ಹೋಗಿ ಹೊಲ ಮನೆ ಎಲ್ಲ ನೋಡ್ಕೊಂತ ಬಂದ. ನಮ್ಮೂರು ಭೂಮಿ ಹಂಗೆ ಭೂಮಿ ಅದಾವ ನೋಡಿ, ಎಷ್ಟು ಚಂದ ಅದಾವ, ಎಷ್ಟು ಸುಂದರ ಅದಾವ, ದೊಡ್ಡ ಜಮೀನ್ ಅದಾವ ಅಂಥೇಳಿ ಅದು ನೋಡ್ಕೋತ ಹೋದನ್ರಿ. ಬರುವಾಗ ಟೈಮ್ 6-7 ಆಯ್ತು ರೀ, ಕತ್ತಲಾಯ್ತು. ನನಗೆ ಈಳುಗಣ್ಣು ಹೊಕ್ಕವ, ಬೆಳಕಿರ್ಲಾಗೆ ಮನೆಗೆ ಸೇರಬೇಕು ಅನ್ನೋ ವಿಚಾರ ಮರ್ತಿದ್ದ. 7 ಗಂಟೆ ಆಯ್ತು ರೀ, ನಿಂತು ಬಿಟ್ಟ ಒಂದು ಕಡೆ ದಂಡಿಗೆ. ಹ್ಯಾಂಗ ಮಾಡ್ಬೇಕು? ಆಯ್ತು, ಸಣ್ಣಗೆ ಕಾಲಾಡಿಸ್ಕೋತ ಊರ ದಂಡಿಗೆ ಬಂದ. 8 ಆಯ್ತು, 9 ಆಯ್ತು, ಸಾವಕಾಶ ಬರ್ಬೇಕಲ್ರಿ. 2-3 ತಾಸು ತಗೊಂಡ ಊರಾಗ ಬರ್ಬೇಕಾದ್ರ ಸಾಕೋಸ ಬಂದ. ಬಂದು ರಾತ್ರಿ 9-10 ಗಂಟೆ ಆಗಿತ್ತು. ಅವ್ರ ಮಾವ ಊರಾಗ ಮೆಂಬರ್ ಇದ್ದನ್ರಿ. ಯಾಕ ಹಳೆ ಬರ್ಲಿಲ್ಲ, ಹಳೆ ಬರ್ಲಿಲ್ಲ ಅಂತೇಳಿ ಅತ್ತಿ ಮಾವ ಹೆಂಡತಿ ಮನ್ಯಾಗ ಕಾಳಜಿ ಮಾಡಿ ಚಿಂತೆ ಮಾಡಾಕತ್ತಿದ್ರು. ಇವ ಊರಾಗ ಬಂದ ಕೆಶಿಂದ ಆ ಏನದು ಚರಂಡಿ ಸ್ವಚ್ಛ ಮಾಡೋರು ಆ ಗುಂಡಕ್ಕಿರ್ತಾವ ನೋಡ್ರಿ, ಅದ್ರ ಮ್ಯಾಲಿನ ಕ್ಯಾಪ್ ತೆಗೆದು ಬಿಟ್ಟಿದ್ರು. ಅದ್ರ ಧನ್ನತ ಬಿದ್ದು ಬಿಟ್ಟ. ಯಾಕ್ರಿ ಕಣ್ಣು ಕಾಣೋದಿಲ್ಲ, ಈಳುಗಣ್ಣು ಹೊಕ್ಕಿದ್ದು. ಆಯ್ತು, ಮಾವ ಏನ್ ಮಾಡ್ದ, ಆಗಿನ ಕಾಲಕ್ಕೆ ಕಂದೀಲ್ ಹಿಡ್ಕೊಂಡು ಹಳೆ ಬರ್ಲಿಲ್ಲ ಅಂತ ರಾತ್ರಿ 10 ಗಂಟೆ ಆಗಿತ್ತು, 11 ಗಂಟೆ ಆಗಿತ್ತು. ಕಂದೀಲ್ ಹಿಡ್ಕೊಂಡು ಹೊಂಟಿದ್ದ. ಹೋಗಂತ ಸಂದರ್ಭದಲ್ಲಿ ಅವನು ಮೆಂಬರ್ ಇದ್ದಲ್ರಿ, ಕೋಡಿಗಳು ಪಂಚಾಯತಿ ಚರಂಡಿ ತೆಗಿ ಹುಡುಗರು ಇದೇನು ಓಪನ್ ಮಾಡಿಬಿಟ್ಟಾರ ನೋಡು ಅಂತ ಹೇಳಿ ಕೆಶಿಂದ ಅದನ್ನ ಮುಚ್ಚಬೇಕಂತ ಹೋಗ್ಕಾನ, ಬಿದ್ದು ಒದ್ದಾಡಕತ್ತಾನ. ಮಾವಂದ, ಹಂದಿಗಿಂದಿ ಬಿದ್ದದ ಏನಂದವ ಅಂದ ಒಳಗೆ ಕಂದೀಲ್ ಬಿಟ್ಟ. ಹಳೇನಮ್ಮ ಏನ್ರಿ ಹೇಳಿದಾರೆ ಇಲ್ಲಿ ನೀವು ಅಂದವ. ಏನ್ರಿ ಇಲ್ಲಿ ಏನಿಲ್ರಿ ಮಾವರ ಅಂತ ಹೇಳಿ ನೀ ಕಂದಿಲ್ ಏನ್ ತೆಳಗೆ ಬಿಟ್ಟಿದ್ಮೇಲೆ ಕೈ ಹಿಡ್ಕೊಂಡು ಗಪ್ಪನೆ ಮ್ಯಾಲ ಬಂದ. ಯಾಕ್ರಿ ಹೇಳಿದಾರೆ ಒಳಗೆ ಬಿದ್ದಿರಿ ಅನ್ನ. ಇಲ್ರಿ ಮಾವ, ಒಳಗೆ ನಾ ಬಿದ್ದಿಲ್ಲ, ಅದೇನು ಇದು ಇತ್ತಲ್ರಿ ಬಕಾರ, ನಾನು ದೊಡ್ಡ ಜಮೀನ್ದಾರ ಇದೀನಿ, ಕಂಡಾಪಟ್ಟಿ ಜೋಳ ಗೋಧಿ ಬೆಳಿತೀನಿ, ಬಕಾರ್ಕ್ ಹಾಕ್ಲಾಕ ಬಕಾರ ಮಾಪ್ ತೊಳಕ್ ಇಳ್ದಿದ್ನ್ಯಾ ಅಂದ. ಮನವರಿಯದ ಕಳ್ಳತನವಿಲ್ಲ. ತನಗ್ ಗೊತ್ತದ ಇಳ್ಗಣ್ಣು ಹೋಗೋದು, ಹ್ಯಾಂಗಾರ ಹೇಳಿ ಸುಳ್ಳು ಹೇಳುದ್ರಿ ಬಾಯಿಲೆ.
ಆಯ್ತಂತ ಹೇಳಿ ಕಿಸಿಂದ ಕರ್ರ ಕರಿ ರಾಡ್ ಎತ್ತಿತ್ತು, ಮನೆಗೆ ಕರ್ಕೊಂಡು ಬಂದ್ರು. ಜಳಕ ಎಲ್ಲ ಮಾಡ್ದ, ರಾತ್ರಿ ಆಗಿತ್ತು. ಜಳಕ ಮಾಡಿ ಆಗಿನ ಕಾಲಕ್ಕೆ ಪಡಸಾಲಿ ಪಡಸಾಲಿ ಮುಂದೆ ಕೊಟ್ಟಿಗೆ ಎಲ್ಲ ಇರ್ತಾವ ನೋಡ್ರಿ, ಅಂಟ ಕೊಟ್ಟಿಗೆ. ಈಗೆಲ್ಲ ಹಾಲ ಕಿಚನ್ನ ಬಾ ಎಲ್ಲ ಬಂದ್ಬಿಟ್ಟಾವು. ಆಯ್ತಂತೇಳಿ ಕಿಸಿಂದ ಕಂಬಕ್ಕೆ ಕೂತ್ಕೊಂಡಿದ್ದ. ಅತ್ತಿ ಏನದ ಹಳ್ಯಾಗ ಬಿಸಿ ಬಿಸಿ ಚಜ್ಜಕ ಮಾಡಿದ್ಲು. ಚಜ್ಜಕದ ತಾಟ ನೀಡಿ ಇಟ್ಟಿದ್ಲು. ಒಳಗೆ ತುಪ್ಪ ಕಾಸ್ಕೊಂಬರಕ್ ಹೋಗಿದ್ದಳ್ರಿ. ಹಿಂಗೆ ಕೂತಿದ್ದ, ಹಿಂಗೆ ಕೂತಿದ್ದ, ಕಣ್ಣು ಕಾಣ್ತಿದ್ದಿಲ್ರಿ. ಹಿಂಗೆ ಕೂತಿದ್ದ. ಕೊಟ್ಟಿಗ್ಯಾಗ ಒಂದು ಎಮ್ಮಿ ಕರ ಕಟ್ಟಿದ್ರಿ. ಆ ತಾಟ್ನ ಚಜ್ಜಕ ಊಟ ಎಮ್ಮಿ ಕರ ಸ್ವಚ್ಛ ನೆಕ್ಕಿ ಬಿಟ್ಟಿತ್ತು. ಅತ್ತಿ ತುಪ್ಪ ನೀಡ್ಬೇಕಂತ ಬರ್ತಾಳ. ಯಾಕ್ರಿ ಹೇಳಿದಾರೆ, ಎಮ್ಮಿ ಕರ ತುಪ್ಪ ಊಟ ಇದು ಏನದು ಚಜ್ಜಕ ಊಟ ತಿಂದದ, ಗಂಗಾಳ ಕಾಲೆ ಮಾಡಿದ, ಹಿಂಗೆ ಕೂತಿರಲ್ಲ ಅನುಷ್ಠಾನ ಕೂತಂಗ ಅಂದ್ಲು. ಅಲ್ರಿ ಅತ್ಯಾರ, ನಾನು ಒಕ್ಕಲಿಗೆ ಅದೀನಿ. ನಮ್ಮ ಮನ್ಯಾಗ ಮೊದಲು ಪಶು ಪಕ್ಷಿ ಪ್ರಾಣಿಗಳಿಗೆ ತಿನ್ನಿಸೇ ನಾವು ಊಟ ಮಾಡ್ತೀವಿ ಅಂದ. ಅಲ್ಲಿನೂ ಸುಳ್ಳು ಹೇಳಿ ಜಾರ್ಕೊಂಡು. ಆಯ್ತೋರು ಹೇಳಿದಾರ ಅಂಥೇಳಿ ಆ ತಾಟ್ ತೆಗೆದು ಮತ್ತೊಂದು ತಾಟ್ ತಂದು ಚಜ್ಜಕ ನೀಡಿದ್ದಳ್ರಿ. ತುಪ್ಪ ಕಾಸುಕೊಂಬಂದು ತುಪ್ಪ ಹಿಂಗೆ ನೀಡಾಗ ಸೌಂಡ್ ಬರ್ತದ ನೋಡಿ, ಚರ್ರ ಅಂತ ಹೇಳಿ. ಅವ ಅಂದ, ಮತ್ತೆ ಬಂದ ನೋಡಿದು ಬೆರಿಕೆ ಎಮ್ಮಿಕರ ಅಂದ. ಅತ್ತಿ ಹಿಂಗೆ ಬಾಗಿ ತುಪ್ಪ ನೀಡ್ತಿದ್ಲು. ಹಿಂಗೆ ಹಿಂದಕ್ಕೆ ಸಾರದ ಕೈ ಸೋಸಿ ಬಿಟ್ಟನ್ರಿ ಅತ್ತಿಗೆ. ಗಿಮಿ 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 ಬಿದ್ದಳು ನೋಡ್ರಿ. ತಿರುಗಿ ಕಪಾಳಕ್ಕೆ ಬಿದ್ದು ಬಿಟ್ಟ ಎಮ್ಮಿ ಕರ ಬಂದ ಅಂತೇಳಿ, ಯಾಕ್ರಿ ಹೇಳಿದಾರೆ, ಯಾಕ್ರಿ ಹೇಳಿದಾರೆ, ನನಗೆ ಯಾಕೆ ಹೊಡೆದ್ರಿ? ಇಲ್ರಿ ಅತ್ತಿ, ಹೈನದ ಮನೆಯದ, ನೊಣ ಗಿಣ ಬಂದಾವ ಅಂತೇಳಿ ನೊಣ ಹೊಡ್ಯಾಗ ಬಡಿತೋರಿ ಅತ್ತಿ ಅಂದ. ಊಟ ಮಾಡಿದ್ರು. ಬೆಡ್ರೂಮ್ನ್ಯಾಗ ಗಂಡ ಹೆಂಡತಿ ಮಕ್ಕೊಂಡ್ರು, ಅತ್ತಿ ಮಾವ ಪಡಸಲ್ಲೆ ಹಾಲ್ನ್ಯಾಗ ಮಕ್ಕೊಂಡ್ರಿ. ರಾತ್ರಿ ಬರುವೆ ನೋಡ್ರಿ, 1 2 ಹಳ್ಯಾಗ ಬಂದು ರೀ. ಹೆಂಗ ಮಾಡೋದಿನ್ನ, ಅತ್ತಿಯರ ಅಲ್ಲೇ ಮುಕ್ಕೊಂಡಂಗ ಕಾಣ್ತಾರ ಕಾಲಾಗ, ಹ್ಯಾಂಗ ಮಾಡೋದಂತ ಹೇಳಿ ಮತ್ತ ಅನಿವಾರ್ಯ ಹೋಗಬೇಕಲ್ಲ. ಸಾಲಗಾರ ನಿತ್ರ ಅವ ನಿಂದ್ರುದಿಲ್ಲ. ಆಯ್ತಂತೇಳಿ ಆಗಿನ ಕಾಲಕ್ಕೆ ಸಣ್ಣವರು ದೊಡ್ಡವರು ರುಂಬಾಲ್ ಸುತ್ಕೋತಿದ್ದರಿ. ಮಂಚದ ಕಾಲಿ ರುಂಬಾಲ್ ಕಟ್ಟಿ ಆ ರುಂಬಾಲ್ ಹಿಡ್ಕೊಂಡು ತಲಬಾಗಲು ಹೊರಗೆ ಬಂದು ಎಲ್ಲ ಮುಗಿಸಿದನ್ರಿ. ಮುಗಿಸಿ ಇನ್ನೇನು ಒಳಗೆ ಹೋಗ್ಬೇಕಂತ ಹಿಂಗೆ ರುಂಬಾಲ್ ಜಗತ್ತನ, ಆ ರುಂಬಾಲ ಎಮ್ಮಿ ಕರಿನ ಡುಬ್ಬದ ಮೇಲೆ ಹಾಯ್ದು ಬಂದೈತ್ರಿ. ಎಮ್ಮಿ ಕರ ಆ ರುಂಬಾಲ್ ತಿಂದು ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಮಾಡೈತಿ. ಹಿಂಗೆ ಹಿಡ್ಕೊಂಡು ಒಳಗೆ ಹೋಗ್ಬೇಕತ್ತನ, ಕೈಯಾಗೆ ಬತ್ತದ ರುಂಬಾಲ. ಎಲ್ಲ ಎಮ್ಮಿ ಕರ ಬೆರಿಕಿ ಮಾಡ್ಯದಪ್ಪ ಅಂದವ. ಆಯ್ತಂತೇಳಿ ಸಾವಕಾಶ ಇನ್ನೇನು ಹೋಗಿ ರೂಮಿಗೆ ಹೋಗ್ಬೇಕತ್ತಾನ, ಕಾಲಾಗ ಅತ್ತಿ ಮಕ್ಕೊಂಡಾಳಿ. ಎಡವಿ ದಬ್ಬನೆ ಅತ್ತಿ ಮ್ಯಾಲೆ ಬಿದ್ದ. ಅತ್ತಿ ಅಂದ, ಕಾಳ್ರು ಬಂದು ಕಾಳ್ರು ಬಂದು ಕಾಳ್ರು ಕಾಳ್ರಲ್ರಿ ಅತ್ತಾರೆ, ನಾನೇ ಇದೀನಿ ಕಾಳ್ರು ನಿಮ್ಮ. ಯಾಕ್ರಿ ಹೇಳಿದಾರೆ ಇಟ್ಟತ್ನ್ಯಾಗ ರಾತ್ರಿ 2 3 ಇಟ್ಟ ಹಿಂಗ್ಯಾಕೆ ಹಿಂಗ್ಯಾಕ? ನೋಡ್ರಿ ಅತ್ತಿಯಾರ, ರಾತ್ರಿ ನೀವು ಹಿರೇ ಮನುಷ್ಯರು, ಹೆಣ್ಣು ಕೊಟ್ಟೆ ಅತ್ತಿ ಅಂದ್ರ ದೇವ್ರಿದ್ದಂಗ. ಅದಕ್ಕೆ ರಾತ್ರಿ ನಿಮ್ಗೆ ತಿಳಿಲಾರ್ದೆ ತಿಳಿದು ಕಪಾಳ ಕೊಡದೇನ್ರಿ, ಕ್ಷಮಾ ಕೇಳಕ್ ಬಂದಿನ್ರಿ ಅತ್ತಿ ಅನ್ನಂತ. ಮನವರಿಯದ ಕಳ್ಳತನವಿಲ್ಲ. ಗೊತ್ತ ನನಗೆ ಇಳುಗಣ್ಣು ಹೊಕ್ಕವ, ಕಣ್ಣು ಕಾಣಲ್ಲ, ನಾ ಇದ್ದ ಸತ್ಯ ಹೇಳ್ಬೇಕು ಅನ್ನೋದು ಹ್ಯಾಂಗ ಮರೆಮಾಚಿ ಏನಾದ್ರೂ ಸುಳ್ಳು ಹೇಳಿಕೆಸಿಂದ ಏನದ ಮ್ಯಾನೇಜ್ ಮಾಡ್ತಾನಲ್ಲ, ಹಂಗ ನಾವು ಕಳ್ಳತನ.